ನನ್ನ ಮಗ ಮೊಬೈಲ್ ಇಲ್ಲದೆ ಊಟನೇ ಮಾಡೋದಿಲ್ಲ. ಇದರಿಂದ ಏನಾಗ್ತಾ ಇದೆ, ಬ್ರೈನ್ ಆ್ಯಂಡ್ ಗಟ್ ಕನೆಕ್ಷನ್ನೇ ಹೋಗ್ತಾ ಇದೆ. ಅವ್ರಿಗೆ ಗೊತ್ತೇ ಆಗ್ತಿಲ್ಲ ಯಾವ ಬಣ್ಣದ ಆಹಾರ, ಇದ್ರ ಟೆಕ್ಸ್ಚರ್ ಹೇಗಿದೆ, ಇದ್ರ ಟೇಸ್ಟ್ ಹೇಗಿದೆ, ಏನು ಗೊತ್ತೇ ಆಗೋದಿಲ್ಲ. ನಾವು ಎಲ್ಲರೂ ನಮ್ಮ ಮಕ್ಕಳಿಗೆ ಟಿವಿ ನೋಡದೆ ತಿನ್ನಕ್ಕೆ ಬರಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೀವಲ್ವಾ. ಲಕ್ಕಿಲಿ ನಮ್ಮ ಮನೆಯಲ್ಲಿ ಏನಂದ್ರೆ, ನಮ್ಮ ಅಮ್ಮ ಮನೇಲಿ ಯಾವಾಗಾದ್ರೂ ಒಂದೊಂದ್ಸರಿ ತುಂಬ ಖಾರ ತಿನ್ನೋದೇ ಇಲ್ಲ ಅನ್ನೋ ಟೈಮಲ್ಲಿ ಏನೋ ಹಾಕ್ತಾರೆ ಅನ್ಸುತ್ತೆ. ಪ್ರಶಾಂತ್ ಕೂಡ ಯಾವಾಗಾದ್ರೂ ಹಾಕ್ತಾನೆ. ಬಟ್ ನಾನು ನೋಡ್ದಂಗೆ ಎಷ್ಟೋ ಮಕ್ಕಳು ಟಿವಿ ಮೊಬೈಲ್ ಇಲ್ಲದೆ ಊಟನೇ ಮಾಡಲ್ಲ. ಒಂದು ತುತ್ತು ಇಳಿಯಲ್ಲಪ್ಪ ಟಿವಿ ಹಾಕ್ಲಿಲ್ಲ ಅಂದ್ರೆ ಏನೋ ಒಂದು ಹೆಂಗೋ ಒಂದು ತಿನ್ಲಿ ಅಂತ ನಾವು ಟಿವಿ ಹಾಕ್ತಾ ಇರ್ತೀವಿ ಅಲ್ವಾ. ಬಹಳಷ್ಟು ಜನ ಕೇಳಿದ್ರಿ ಇದ್ರ ಬಗ್ಗೆ. ಸೊ ಈ ವಿಡಿಯೋನಲ್ಲಿ ನಾನು impact of screen time, TV ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ತಿನ್ನೋದ್ರಿಂದ ಮಕ್ಕಳಿಗೆ ಏನೇನಾಗುತ್ತೆ, ಏನು ತೊಂದರೆ ಆಗುತ್ತೆ ಅನ್ನೋದಲ್ಲದೆ ಏನು ಸೊಲ್ಯೂಷನ್ಸ್ ಅಂತ ಕೂಡ ಮಾತಾಡ್ತಿದ್ದೀನಿ. ಸೊ ಕೊನೆ ತನಕ ಈ ವಿಡಿಯೋ ನೋಡೋದು ಮರಿಬೇಡಿ. ನಮಸ್ಕಾರ, ನನ್ನ ಹೆಸರು ಕವಿತಾ. ಸ್ವಾಗತ Urban Kannadati ಚಾನಲ್ಗೆ. ನಾನು Tots and Moms Foods founder ಕೂಡ. ಇವತ್ತಿನ ವಿಡಿಯೋನಲ್ಲಿ ಸ್ಕ್ರೀನ್ ಟೈಮ್, ಮಕ್ಕಳು ಮೊಬೈಲ್ ನೋಡ್ತಾರಲ್ಲ, ಅದರಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀವಿ. ಮೊದಲನೇದು ಬ್ರೈನ್ ಆ್ಯಂಡ್ ಗಟ್ ಕನೆಕ್ಷನ್ನೇ ಹೋಗ್ಬಿಡುತ್ತೆ. ಈಗ ಏನಾದರೂ ನೋಡಿದಾಗ ಬಾಯಲ್ಲಿ ನೀರು ಬರಬೇಕಲ್ವಾ, ಆ ಡೈಜೆಷನ್ ಪ್ರಾಸೆಸ್ಗೆ ಸಹಾಯಕಾರಿ ಆ ಚಟುವಟಿಕೆ ಈಗ ಅದು ಡಿಸ್ರಪ್ಟ್ ಆಗ್ತಾ ಇದೆ. ಮಕ್ಕಳಿಗೆ ಈ ಆಹಾರದ ಬಣ್ಣ ಏನು, ಟೆಕ್ಸ್ಚರ್ ಏನು, ಇದ್ರ ಮಜಾ ಏನು, ಇದು ತಿಂದಾಗ ಹೇಗೆ ಖುಷಿ ಕೊಡುತ್ತೆ, ಇದೆಲ್ಲಾನು ಕಳ್ಕೊಳ್ತಾ ಇದ್ದಾರೆ ಮಕ್ಕಳು. ನೆಕ್ಸ್ಟ್ ಓವರ್ ಈಟಿಂಗ್ ಸಾಧ್ಯ. ಏನಂದರೆ ಮೊಬೈಲ್ ನೋಡ್ಕೊಂಡು ಎಷ್ಟು ತಿನ್ನಬೇಕು ಅನ್ನೋದು ಮಕ್ಳಿಗೆ ಮರ್ತೋಗಿ ಸುಮ್ಮನೆ ತುರುಕ್ತಾ ಇರ್ತೀರ, ತಿಂತಾ ಇರ್ತಾರೆ ಮಕ್ಕಳು. ಕೊನೆಗೆ ಹೇಗಾಗುತ್ತೆ ಅಂದರೆ ನ್ಯಾಚುರಲ್ ಹಂಗರ್ ಕ್ಯೂಸ್, ಹಸಿವೆ ಅನ್ನೋದನ್ನೇ ಮರ್ತೋಗ್ಬಿಡ್ತಾರೆ. ನಾವು ಯಾವಾಗ ತಿನ್ನೋದು, ಹಸುವಾದಾಗ ತಿನ್ನೋದಲ್ವಾ. ಈಗ ಬೆಳಗ್ಗೆ ಏನೋ ಇಷ್ಟು ಹೆವಿ ಪನ್ನೀರ್ ಏನೋ ತಿಂದಿದ್ರೆ ಮಧ್ಯಾಹ್ನ ಲೇಟಾಗೆ ತಿನ್ನೋದು. ಸೊ ಕ್ಲಾಕ್ ನೋಡ್ಕೊಂಡು ತಿನ್ಸೋದು is another issue. So real hunger, ಮಕ್ಕಳಿಗೆ ಹೊಟ್ಟೆ ಹಸಿದಾಗ ತಿನ್ಸೋದು ಒಳ್ಳೆಯದು. ಲೋ ಮೆಟಬಾಲಿಕ್ ರೇಟ್, ಈಗ ಏನಾಗ್ತದೆ, ಅಗಿಯೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಹೋಗ್ತಾನೆ ಇಲ್ಲ ಮಗುದು. ನೀವು ತಿನ್ನಿಸ್ತಾ ಇದ್ದೀರಾ, ಮಗು ಗುಡು ತಿಂತಾ ಇದೆ. ಒಬ್ಬೊಬ್ಬರ ಮನೇಲಂತೂ ಎರಡು ತುತ್ತಿಡೋದು, ಎರಡು ಚಮಚ ನೀರು ಕುಡಿಸೋದು. ಸೊ ನ್ಯೂಟ್ರಿಯೆಂಟ್ ಅಬ್ಸಾರ್ಪ್ಷನ್ ಎಲ್ಲಿಂದ ಆಗುತ್ತೆ ಅಲ್ವಾ? ಮಗುಗೆ ನಿಗಾ ಇಲ್ಲದೆ ಇದ್ದಾಗ, ಯಾವಾಗ brain and gut is not connected, ಡೈಜೆಷನ್ಗೆ ಸಹಾಯಕಾರಿ ಆಗೋ ಪ್ರಾಸೆಸ್ಸೇ ಇಲ್ಲ ಅಲ್ಲಿ. ಫ್ಯಾಟ್ ಬರ್ನಿಂಗ್ ಕೂಡ ಸ್ಲೋ ಡೌನ್ ಆಗೋಗುತ್ತೆ. ಮತ್ತು ಸೋಷಿಯಲ್ ಈಟಿಂಗ್ ಇಶ್ಯೂಸ್ ಕೂಡ ಸಾಧ್ಯ ಅಲ್ವಾ. ಈಗ ದಿನಾ ಮನೇಲಿ ಮೊಬೈಲ್ ನೋಡ್ಕೊಂಡು ತಿನ್ನೋ ಮಗುನ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ರೆ ಅಥವಾ ಸ್ಕೂಲ್ಗೆ ಹೋಗೋಕೆ ಶುರು ಮಾಡಿಬಿಟ್ರೆ ಹೆಂಗೆ ತಿನ್ನುತ್ತೆ ಮಗು? ತಿನ್ನೋದೇ ಇಲ್ಲ, ಡಬ್ಬಿನೇ ಖಾಲಿ ಆಗಲ್ಲ, ಡಬ್ಬಿ ವಾಪಸ್ ಬರುತ್ತೆ ಅಂತ ಆಮೇಲೆ ಕಂಪ್ಲೇಂಟ್ ಮಾಡ್ತೀರಾ ಅಲ್ವಾ. ಸೊ ಮಗುಗೆ ಗೊತ್ತೇ ಇಲ್ಲ ಟಿವಿ ನೋಡದೆ ತಿನ್ನೋದು ಹೇಗೆ ಅಂತ. ನಾವೇನೋ ಒಂದು ಹೊಟ್ಟೆಗೆ ಹೋಗ್ಲಪ್ಪ, ಹೊಟ್ಟೆಗೆ ಹೋಗಿ ಏನಾಗ್ತಾ ಇದೆ?
ಪ್ರಾಮಿಸ್ ಮಾಡ್ದಂಗೆ ಬರೀ ಪ್ರಾಬ್ಲಮ್ಸ್ ಅಲ್ಲ, ಸೊಲ್ಯೂಷನ್ಸ್ ಕೂಡ ಹೇಳ್ತೀನಿ ಅಂದಿದ್ದೆ. ಸೊ ಮೊದಲನೇ ಸೊಲ್ಯೂಷನ್ ಸ್ಕ್ರೀನ್ ಫ್ರೀ ಝೋನ್ ಅಂತ ಮಾಡೋಣ. ಈಗ ಈ ಜಾಗದಲ್ಲಿ ಮೊಬೈಲ್ ಅಲೋ ಇಲ್ಲ ಯಾರಿಗೇ ಆಗಲಿ, ಓಕೆ, ಎಸ್ಪೆಷಲಿ ಡೈನಿಂಗ್ ಹಾಲಲ್ಲಂತೂ ಮಾಡೇ ಮಾಡೋಣ. ಎಲ್ಲಿ ಊಟ ಮಾಡ್ತೀವೋ ಆ ಜಾಗದಲ್ಲಿ ಇಷ್ಟು ವಿಸ್ತಾರದಲ್ಲಿ ಮೊಬೈಲ್ ತರೋ ಹಾಗಿಲ್ಲ. ಇದರಿಂದ ಏನಾಗುತ್ತೆ, ಮಕ್ಕಳಿಗೆ ಫೋಕಸ್ ಬರುತ್ತೆ. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋದ್ರಿಂದ ಡಿಸ್ಟ್ರಾಕ್ಷನ್ಸು ಇರೋದಿಲ್ಲ ಅಲ್ಲಿ. ಮತ್ತು ಫುಡ್, ಆಹಾರನ ಅವ್ರು ಕೇಳ್ದಾಗ ಕೊಡೋದು ಒಳ್ಳೇದು. ನಾವು ಯಾವಾಗಲೇ ಅವಾಗಲೇ ಹೇಳಿದ್ನಲ್ಲ, ಗಂಟೆ ನೋಡ್ಕೊಂಡು ಕೊಡ್ತೀವಿ. ಈಗ ಪನೀರ್ ತಿಂದಿದ್ರೆ ಬೆಳಗ್ಗೆನೆ ಚೆನ್ನಾಗಿ ನಾನ್ ವೆಜ್ ಏನೋ ಕೊಟ್ಟಿದ್ದೀರಾ ಮಧ್ಯಾಹ್ನ ಅಂದರೆ ರಾತ್ರಿಗೆ ಬೇಗ ಹೊಟ್ಟೆ ಹಸಿಯಲ್ಲ. ಆದರೂ ನಾವು ಏನು ಮಾಡ್ತೀವಿ, ಗಡಿಯಾರ ನೋಡ್ಕೊಂಡು ತಿನ್ಸಕ್ಕೆ ಮಾಡ್ತೀವಿ. ಸೊ ಪ್ಲೀಸ್ ಅದನ್ನು ನಿಲ್ಲಿಸಿ. ಅವ್ರು ಕೇಳಿದಾಗ ಅವ್ರಿಗೆ ಆಹಾರ ಕೊಡಿ. ಹಸಿವೆ ಆದಾಗ ಆಹಾರದ ಮೇಲೆ ಫೋಕಸ್ ಇರುತ್ತಪ್ಪ, ಇನ್ನು ಆ ಕಡೆ ಈ ಕಡೆ ಎಲ್ಲೋಗಕ್ಕೆ ಸಾಧ್ಯ? ಹಸಿವು ಗೊತ್ತಾಗ್ಬೇಕು ನಮ್ಮ ಮಕ್ಕಳಿಗೆ. ಮತ್ತೆ ತಟ್ಟೆ ತುಂಬ ಕೊಟ್ಟಿದ್ದೀರಾ ಅಂತ ನೀನು ಇಷ್ಟು ತಿನ್ಬೇಕು, ನಾನು ಮಾಡಿದ್ದೀನಿ, ನಾನು ಮಾಡಿದ್ದು ತಿನ್ನಲ್ವಾ, ನೀನು ಹೆಂಗೆ ಬಿಟ್ಬಿಡ್ತೀಯಾ ಅಂತ ಪ್ಲೀಸ್ ಆ ಫೀಲಿಂಗ್ಸ್ ಎಲ್ಲ ತೆಗೆದು ಹಾಕಿ. And do not talk negatively about screen time. ಈ ಎರಾನಲ್ಲಿ ಪ್ರಪಂಚ ಟೆಕ್ನಾಲಜಿ ಎಷ್ಟು ಬೆಳೀತಾ ಇದೆ ಅಂದರೆ ಟೆಕ್ನಾಲಜಿಯಿಂದ ದೂರ ಇರೋಕ್ಕೆ ಸಾಧ್ಯ ಇಲ್ಲ, ಮೊಬೈಲ್ ಬಳಕೆ ನಿಲ್ಸೋದಕ್ಕೆ ಸಾಧ್ಯ ಇಲ್ಲ. ಸೊ ಯಾಕೆ ಯಾವಾಗ ನೋಡಿದ್ರು ಮೊಬೈಲ್ ನೋಡ್ತಿರ್ತೀಯ, ಯಾವಾಗ ನೋಡಿದ್ರು ಟಿವಿ ಮುಂದೆನೇ ಇರ್ತೀಯ ಅನ್ನೋದು ಯಾಕೆ? ಅದ್ರ ಬದಲು ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ, ಇವತ್ತು 1 ಅವರ್ ನೋಡೋಣ, ನಿನ್ಗೇನು ಬೇಕೋ ನೋಡು, ಅದನ್ನೇ ಇದೇನೇ ಹೇಳ್ತಾ ಇರೋದು. ಆದರೆ ಸ್ವಲ್ಪ ಬೆಣ್ಣೆ ಹಚ್ಚಿ ನೀಟಾಗಿ ಕರೆಕ್ಟಾಗಿ ಹೇಳಿ, which is true to. So ನನ್ನ ಮನೆಯಲ್ಲಿ ನನ್ನ ಮಕ್ಕಳಿಗೆ ಒಂದು ಟ್ಯಾಬ್ ಕೊಟ್ಟು 1 ಅವರಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಸೊ ಅರ್ಧರ್ಧ ಅವರ್ ಇಬ್ಬರು ನೋಡ್ತಾರೆ. ಏನಾಗುತ್ತೆ ಗೊತ್ತಾ, ನೀವು ಜಾಸ್ತಿ ಏನೋ ಬೇಡ ಬೇಡ ಏನೋ ಕ್ಯೂರಿಯಾಸಿಟಿ, ರೆಸ್ಟ್ಲೆಸ್ನೆಸ್ ಆ್ಯಂಡ್ ಡಿಮ್ಯಾಂಡ್ ಕೂಡ ಶುರು ಆಗೋಗುತ್ತೆ. ಲೀಡ್ ಬೈ ಎಕ್ಸಾಂಪಲ್. ಫಸ್ಟ್ ಏನು ಹೇಳ್ತಿರೋ ಅದನ್ನು ಫಾಲೋ ಮಾಡೋಣ. ಮೊದಲು ಮೊಬೈಲ್ ಫ್ರೀ ಝೋನ್ ಅಂದರೆ ಅದು ನಮಗೂ ಅನ್ವಯಿಸುತ್ತೆ. ಮತ್ತು ಹೊಟ್ಟೆ ಹಸಿದಾಗೆ ನಾವು ತಿಂದರೆ ನಮ್ಮದು ಓವರ್ ಈಟಿಂಗ್, ಜಂಕ್ ಫುಡ್ ತಿನ್ನೋ ಅಂಥದ್ದು ಕಡಿಮೆ ಆಗುತ್ತೆ. ಸ್ಕ್ರೀನ್ ಟೈಮ್ನ ಕಮ್ಮಿ ಮಾಡೋಣ. ನಾವು ಟಿವಿ ಏನಾದರೂ ಅವಶ್ಯಕತೆ ಇದ್ದಾಗ ಮಾತ್ರ ನೋಡೋಣ. ಮತ್ತು ಮೊಬೈಲ್ನ ಆದಷ್ಟು ಯಾರಿಗಾದ್ರೂ ಮಾತಾಡಲಿಕ್ಕೆ, ಏನಾದರೂ ವಿಷಯ ತಿಳ್ಕೊಳ್ಳಿಕ್ಕೆ, ಎಂಟರ್ಟೈನ್ಮೆಂಟ್ಗೆ ಲಿಮಿಟ್ನಲ್ಲಿ ಬಳಸೋಣ. ಸೊ ಈ ತಕ್ಕ ಮಟ್ಟಿಗೆ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗೂ ನಿಮ್ಮ ಮಕ್ಕಳಿಗೆ ಬೆನಿಫಿಟ್ ಆಗುತ್ತೆ, ನಮಗೂ ಕೂಡ ಬೆನಿಫಿಟ್ ಆಗುತ್ತೆ. ನಿಮ್ಮ ಮನೇಲಿ ಏನು ಮಾಡ್ತಿದ್ದೀರಾ, ನಿಮ್ಮ ಮಗುಗೆ ಯಾವುದರಿಂದ ಬೆನಿಫಿಟ್ ಆಯಿತು ಅಂತ ನಾನು ಹೇಳದೇ ಇರೋ ಟಿಪ್ಸ್ ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಮ್ಮೆಲ್ಲರಿಗೂ ಸಹಾಯ ಆಗುತ್ತೆ. ಮತ್ತು Tots and Moms ಮತ್ತು Urban Kannadati ಪೇಜಲ್ಲಿ ಭಾಳಷ್ಟು ವಿಡಿಯೋಸ್ ನಾನು ಸಹಾಯಕಾರಿಯಾಗುವಂಥವು ಮಾಡ್ತಿರ್ತೀನಿ. ಶಿಶುಗಳಲ್ಲಿ ಹೇರ್ ಲಾಸ್ ಯಾಕಾಗುತ್ತೆ ಅಂತ ಒಂದು ವಿಡಿಯೋ ಇದೆ, ಅದು ಚೆಕ್ ಮಾಡಿ. ಮತ್ತು ಮಕ್ಕಳಿಗೆ ತುಂಬ ಮುದ್ದಾಡೋದು, ಅಪ್ಪ ಅಮ್ಮ ಮುದ್ದಾಡೋದು, ಫ್ಯಾಮಿಲಿಯವ್ರು ಮುದ್ದಾಡೋದ್ರಿಂದ ಏನು ಬೆನಿಫಿಟ್ ಸಿಗುತ್ತೆ ಕಿಸ್ಸಿಂಗ್ ಆ್ಯಂಡ್ ಕಡ್ಲಿಂಗಿಂದ ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋ ಇದೆ, ಅದು ಚೆಕ್ ಮಾಡಿ. ಸೊ ಮುಂಚೆನೇ ಹೇಳ್ದಂಗೆ Tots and Moms Foods founder ನಾನು. ನಮ್ಮಲ್ಲಿ ಆರ್ಗ್ಯಾನಿಕ್ ಕೆಮಿಕಲ್ ಫ್ರೀ ಫುಡ್ ಸಿಗುತ್ತೆ. ಸೊ ಶಿಶುಗಳಿಗೆ, ಮಕ್ಕಳಿಗೆ, ತಾಯಂದಿರಿಗೆ. ಸೊ Totsandmoms.com ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು, ನಮ್ಮ ಬ್ಯಾಂಗ್ಳೂರ್ ಅಥವಾ ಮೈಸೂರು ಸ್ಟೋರಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು, ಅಥವಾ ಅಮೆಝಾನ್, ಫ್ಲಿಪ್ಕಾರ್ಟ್, ಫಸ್ಟ್ಕ್ರೈ, ಬಿಗ್ ಬ್ಯಾಸ್ಕೆಟ್, ಮೀಶೋನಲ್ಲೂ ಕೂಡ ಸಿಗುತ್ತೆ. ಚೆಕ್ ಮಾಡೋದು ಮರಿಬೇಡಿ. ನಮಸ್ಕಾರ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ಏನು ಇಷ್ಟ ಆಯಿತು ಅಂತ. ಮುಂದಿನ ವಿಡಿಯೋ ರೆಕಮೆಂಡೇಷನ್ ಕೂಡ ತಿಳಿಸೋದು ಮರಿಬೇಡಿ. ಬಾಯ್.